ತಪೋನಿಷ್ಠ, ಜ್ಞಾನನಿಷ್ಠ ಸ್ವಾಮಿ ನಿರ್ಮಲಾನಂದ ಮಹಾಸ್ವಾಮೀಜಿಯವರನ್ನು ಕೂಡ ಭಾಳ ಜನ ನೋಡಿರಿ, ಅವ್ರ ಮಾತುಗಳನ್ನು ಕೇಳಿರಿ, ಅವರ ವ್ಯಕ್ತಿತ್ವವನ್ನು ಕಂಡಿರಿ. ಅದರ ನಂತರ ಪ್ರಣವಾನಂದ ಸ್ವಾಮೀಜಿಯವರನ್ನು ಕೂಡ ತಾವು ನೋಡಿರಿ, ಅವರ ಮಾತುಗಳನ್ನು ಕೇಳಿರಿ. ಈ ಬಿಳಿಗಿರಿ ರಂಗನ ಬೆಟ್ಟ ಇದು ದೇವಭೂಮಿ. ಯಾಕೆಂದರೆ ಒಂದು ಕಡೆ ವಿಷ್ಣು ಪರಮಾತ್ಮ, ಇನ್ನೊಂದು ಕಡೆ ಶಿವನ ಸ್ಥಾನ, ಮತ್ತೊಂದು ಕಡೆ ಪರಶುರಾಮರ ತಪಸ್ಥಲ, ಭಾರ್ಗವಿ ನದಿ, ವನಮೇಟಿ, ಕನಕದಾಸರು ಬಂದಿದ್ದು, ಹೀಗೆ ಹಲವಾರು ಜನ ಸಂತರು, ಮಹಾತ್ಮರು, ದೇವತೆಗಳು ಈ ಕ್ಷೇತ್ರಕ್ಕೆ ಬಂದು ತಮ್ಮ ತಮ್ಮ ಸಾಧನೆಯನ್ನು ಮಾಡೋಗಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಕುಲ ದೇವತೆ ಒಂದು ಕಡೆ, ನಿಮ್ಮ ಮನೆಯ ಗುರುಗಳು ಎರಡೂ ಈ ಕ್ಷೇತ್ರದಲ್ಲಿದೆ. ಆದರೆ ಇಷ್ಟು ಜನ ಒಂದೇ ಮನೆಯಲ್ಲಿ ಕೂಡಿರ್ತಾರಲ್ಲ, ಅದು ನಮಗೆ ಭಾಳ ವಿಶೇಷ. ಯಾಕಂದರೆ ನಾವು ಅಂತೀವಿ, ಎಷ್ಟು ಅಡುಗೆ ಮಾಡ್ತೀರಿ ಮತ್ತು ಎಷ್ಟು ಎಲ್ಲ ಅನನ್ಯವಾಗಿ ಇರಬೇಕಾದ್ರೆ ಭಾಳ ಇದಕ್ಕೆ ಸಹನ ಶಕ್ತಿ ಬೇಕಾಗ್ತದೆ. ಇವತ್ತು ಅವಿಭಕ್ತ ಕುಟುಂಬಗಳು ಭಾಳ ಕಡಿಮೆ. ಇದರಲ್ಲಿ ಏನಂದರೆ ಭಾಳ ದೊಡ್ಡ ಮನಸ್ಸು ಬೇಕಾಗ್ತದೆ, ಒಬ್ಬರಲ್ಲಿ ಒಬ್ಬರು ಸಹನೆ ಮಾಡ್ಕೊಳ್ಳೋದು ಬೇಕಾಗ್ತದೆ, ಎಲ್ಲರೂ ನಮ್ಮವರು ಅಂತನ್ನುವ ಪ್ರೇಮದ ಅದುಳ ಹೃದಯ ಬೇಕಾಗ್ತದೆ. ಅಂತ ಒಂದು ಹೃದಯದಿಂದ ತಾವು ಮೂರು ಜನ ಅಣ್ಣ ತಮ್ಮಂದಿರು ಕೂಡಿಕೊಂಡು ಎಲ್ಲರೂ ಕೂಡ ಒಳ್ಳೆಯ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ, ನೀವು ಪರಿಶ್ರಮ ಪಟ್ಟು ದುಡಿತಾ ಮೇಲೆ ಬಂದಂಥವರು. ಅದಕ್ಕಾಗಿ ಜೀವನದಲ್ಲಿ ಬಹಳ ದೊಡ್ಡ ಭಾಗ್ಯ ಯಾವುದಂದ್ರೆ, ಮೊದಲನೇದ್ದು ಆರೋಗ್ಯ ಚೆನ್ನಾಗಿರಬೇಕು, ಎರಡನೇದ್ದು ಮನಸ್ಸು ಸ್ವಚ್ಛ ಇರಬೇಕು. ನಮಗೆ ನಿಜವಾಗಿ ಶಾಂತಿ ಸಿಗಬೇಕಾದ್ರೆ ಯಾರ ಮನಸ್ಸು ಸ್ವಚ್ಛ ಇದೆ ಅವರಿಗೆ ಶಾಂತಿ ಸಿಗುತ್ತದೆ. ದೇವರು ಎಲ್ಲಿದ್ದಾನೆ ಅಂತಂದ್ರೆ ನಮ್ಮ ಹೃದಯದಲ್ಲೇ ಇದ್ದಾನೆ. ನಾವು ಒಳ್ಳೆ ಕೆಲಸಗಳನ್ನು ಮಾಡಿದರೆ ನಮಗೆ ಸಂತುಷ್ಟತೆ ಇರ್ತದ. ಕೆಟ್ಟದ್ದು ಮಾಡಿದೀವಂದ್ರೆ ನಾವು ಜನರನ್ನು ಮರೆ ಮಾಡಿ ಮಾಡ್ಬೋದು, ನಮ್ಮ ಮನಸ್ಸಿನೊಳಗನೆ ನಮಗೆ ತೊಂದರೆ ಮಾಡ್ತಿತ್ತು ಅಂತಂದ್ರೆ ಅದೇ ಅಧರ್ಮ. ನಮಗೆ ಸಂತೋಷ ಆಗ್ತಿತ್ತು ಅಂದ್ರೆ ಅದೇ ಧರ್ಮ. ಧರ್ಮ ಧರ್ಮ ಪುಸ್ತಕದಲ್ಲಿಲ್ಲ, ನಮ್ಮ ಜೀವನದ ವ್ಯಕ್ತಿತ್ವದಲ್ಲಿವೆ. ಅದಕ್ಕೆ ಅರಿವು ಅಂತ ಕರೀತಾರ, ಪ್ರಜ್ಞೆ ಅಂತ ಕರೀತಾರ. ಅಂತ ಅರಿವಿನ ವಿಕಾಸ ಮಾಡಿಕೊಳ್ಳೋದೇ ಅದು ಸತ್ಸಂಗ, ಅದು ಗುರುಗಳ ಮಾತುಗಳು. ಅದಕ್ಕಾಗಿ ಸ್ವಾಮಿ ನಿರ್ಮಲಾನಂದರು 40 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿದ್ದುಕೊಂಡು ಮೌನಾನುಷ್ಠಾನ ಮಾಡ್ತಾ, ಹಲವಾರು ಪುಸ್ತಕಗಳನ್ನು ಬರಿತಾ, ಮಿತ ಭಾಷಿಗಳಾಗಿ ಮತ್ತು ಬಂದವರಿಗೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾ, ಇಲ್ಲಿ ಬಂದವರಿಗೆ ಇವತ್ತು ಏನಾದರೂ ಒಂದು ದಿವ್ಯ ಶಾಂತಿ ಸಿಗೋದಕ್ಕೆ ಕಾರಣ ಅಂದರೆ ಅವ್ರ ತಪಸ್ಸು.
ಯಾರು ಒಂದು ಸಲ ಬರ್ತಾರ, ಈ ಭೂಮಿ ಆಕರ್ಷಿಸಿ ನಮ್ಮನ್ನೆಲ್ಲ ಕರೆತರ್ತದೆ. ಮತ್ತು ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿ ವಾತಾವರಣ ಸ್ಪರ್ಶ ಆದರೆ ಏನೋ ಒಂಥರ ಮನಸ್ಸಿಗೆ ಆನಂದ ಆಗ್ತದೆ, ದೇವಸ್ಪರ್ಶ ಆಗ್ತದೆ ಇಲ್ಲಿ. ಅದಕ್ಕಾಗಿ ತಾವೆಲ್ಲರೂ ಸಣ್ಣವರೆಲ್ಲ ಚೆನ್ನಾಗಿ ಕಾರ್ಯಗಳನ್ನು ಮಾಡ್ತಾ ಚೆನ್ನಾಗಿ ಓದಬೇಕು ಮತ್ತು ಎಲ್ಲ ರೀತಿಯಾಗಿ ಕಲಿಬೇಕು. ಶಿಸ್ತ ಅಡಿಗೆ ಮಾಡೋಕ್ಕೂ ಕಲಿಬೇಕು, ಕೆಲಸ ಮಾಡಲಿಕ್ಕೂ ಕಲಿಬೇಕು, ಎಲ್ಲ ರೀತಿಯಾಗಿಯೂ ನಾವು ಕಲಿಬೇಕು ಇವತ್ತು. ಅದಕ್ಕಾಗಿ ದೊಡ್ಡವರು ಕೂಡ ತಾವೆಲ್ಲ ಕಲಿತಾ ಇದ್ರಿ, ಮಾಡ್ತಾ ಇದ್ರಿ. ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷವಾಯ್ತು ಅಂತ ಹೇಳಿ, ಈಗ ಸತ್ಸಂಗ ಅಂತ ಯಾವುದಕ್ಕೆ ಕರೀತಾರೆ ಅಂದರೆ, ಸಚ್ಚಿದಾನಂದ ಸ್ವರೂಪ ಪರಮಾತ್ಮನನ್ನು ಅರಿತುಕೊಳ್ಳೋದೇ ಸತ್ಸಂಗ. ಸ ಅಂದರೆ ಸತ್, ಸಂಸ್ಕೃತದಲ್ಲಿ ಸತ್ ಅಂದರೆ ಪರಮಾತ್ಮನಿಗೆ ಕರೀತಾರೆ. ಯಾರು ಕಣ್ಣಿಲ್ಲ ಎಲ್ಲ ನೋಡ್ತಾರ, ಕಿವಿ ಇಲ್ಲ ಕೇಳ್ತಾರ, ಕಾಲಿಲ್ಲ ನಡೀತಾರ, ಕೈ ಇಲ್ಲ ಎಲ್ಲ ಕೆಲಸ ಯಾರು ಮಾಡಬಲ್ಲರೋ ಆ ಒಂದು ಶಕ್ತಿಗೆ ಸತ್ ಅಂತ ಕರೀತಾರೆ. ಆದರೆ ಮನುಷ್ಯನ ಮತಿ ಬಹಳ ಸಂಕುಚಿತ ಪರಿಮಿತವಾಗಿದೆ. ಪರಮಾತ್ಮನು ವಿಶ್ವದ ತುಂಬೆಲ್ಲ ಇದ್ದಾನೆ, ಆದರೆ ಎಲ್ಲವನ್ನು ಅರಿತುಕೊಳ್ತಾನ, ಕಾಣೋದಿಲ್ಲ, ಅದಕ್ಕ ಚಿತ್ ಅಂತ ಕರೀತಾರೆ. ಆ ಸತ್ ಚಿತ್ ಎರಡನ್ನ ಅರಿತುಕೊಂಡಾಗ ಏನು ಆನಂದ ಆಗ್ತದಲ್ಲ, ಆ ಆನಂದಕ್ಕ ಪರಮಾನಂದ, ಅಲೌಕಿಕ ಆನಂದ ಅಂತ ಕರೀತಾರೆ. ಮನುಷ್ಯರಿಗೆಲ್ಲರಿಗೂ ಆನಂದ ನಮಗೆ ಸಿಗುತ್ತಿದೆ. ನಮಗೆ ಬೇಕಾದವರು ಭೇಟಿಯಾದಾಗ, ಊಟ ಮಾಡಿದಾಗ, ನಮಗಿಷ್ಟವಾದದ್ದು ಸಿಕ್ಕಾಗ, ನಮ್ಮ ಮನೋ ಇಚ್ಛೆಗಳು ಪೂರ್ಣ ಆದಾಗ ಆನಂದ ದೊರಕ್ತಿದೆ. ಇವೆಲ್ಲ ಲೌಕಿಕ ಆನಂದಗಳು ಅಂತ ಕರೀತಾರೆ. ಆಧ್ಯಾತ್ಮದಲ್ಲಿ ಯಾರನ್ನು ನಾವು ಇರುವ ವಸ್ತುವನ್ನು ತಿಳಿದುಕೊಂಡಾಗ ಏನು ಆನಂದ, ದಿವ್ಯಾನಂದ ಆಗ್ತದ, ಪರಮ ಆನಂದ ಆಗ್ತದ, ಅದಕ್ಕೆ ಸತ್ಸಂಗದ ಆನಂದ ಅಂತ ಕರೀತಾರೆ. ಅದೊಂದು ಮಾಡೋದ್ರಿಂದ ಮನಸ್ಸು ಏಕಾಗ್ರತೆಗೊಳ್ತದ, ಚಿತ್ತದ ಚಂಚಲ ಕಡಿಮೆ ಆಗ್ತದ, ಜ್ಞಾನದ ಶಕ್ತಿ ಹೆಚ್ಚಿಸ್ತದ. ಅದಕ್ಕಾಗಿ ಎಲ್ಲೆಲ್ಲಿ ಒಳ್ಳೆ ಮಾತುಗಳಿವೆ ಅವುಗಳನ್ನು ಕೇಳಬೇಕು. ಇಲ್ಲಿ ಅಂಜೀರ ಹಣ್ಣಿನ ಗಿಡ ಇದೆ. ನಾವು ಯಾರು ಅಂತ ಕೇಳಂಗಿಲ್ಲ. ನೀವು ಎಲ್ಲಿಂದ ಬಂದ್ರಿ, ಯಾರು ಏನು ಅಂತ ಕೇಳಲ್ಲ. ಯಾರೇ ಬಂದರೂ ಹಣ್ಣನ್ನು ಕೊಡ್ತದೆ, ಪಕ್ಷಿಗಳಿಗೂ ಕೊಡ್ತದೆ, ಪ್ರಾಣಿಗಳಿಗೂ ಕೊಡ್ತದೆ, ಮನುಷ್ಯರಿಗೂ ಕೊಡ್ತದೆ, ಎಲ್ಲರಿಗೂ ಸಮಾನವಾಗಿ ಕೊಡ್ತದೆ. ಮಳೆ, ಪ್ರಕೃತಿಯಿಂದ ಏನು ಬಿಸಿಲು, ಗಾಳಿ ಇವೆಲ್ಲರಿಗೂ ಸಮಾನವಾಗಿಯೇ ಇವೆ, ಇವುಗಳಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದರೆ ಇವುಗಳನ್ನು ಯಾವ ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ತೀವಿ ಆ ರೀತಿಯಾಗಿ ನಮ್ಮ ಜೀವನ ನಿರ್ಮಾಣ ಆಗ್ತದೆ. ಅಂತ ಒಂದು ಸತ್ಸಂಗ ಅಂತನ್ನೋದು ಎಲ್ಲರಿಗೂ ಜೀವನದ ಜ್ಞಾನದ ವಿಕಾಸಕ್ಕಾಗಿ, ಮನಸ್ಸಿನ ವಿಕಾಸಕ್ಕಾಗಿ ಇರುವಂಥದ್ದು. ಅದರಿಂದ ಜ್ಞಾನ ಸಿಗುತ್ತದೆ. ಅಂತ ಜ್ಞಾನವನ್ನು ತಾವೆಲ್ಲ ಕೇಳ್ತಾ ಬರ್ತಾ ಇದ್ದೀರಿ ಗುರುಗಳದು. ಅದಕ್ಕಾಗಿ ಇನ್ನು ಯೋಗ, ಯೋಗ ಅಂದರೆ ಏನು? ಯೋಗ ಅಂದರೆ ಕೂಡೋದು. ಶರೀರ, ಮನಸ್ಸು, ಬುದ್ಧಿಗಳನ್ನು ಕೂಡಿಸಿ ಮಾಡೋದೇ ಅದು ಭಕ್ತಿ ಯೋಗ.
ಬುದ್ಧಿಯಿಂದ ಜ್ಞಾನವನ್ನು ತಿಳಿದುಕೊಳ್ಳೋದು ಜ್ಞಾನಯೋಗ. ಮನಸ್ಸನ್ನು ಒಂದೇ ಸ್ಥಾನದಲ್ಲಿ ಕೇಂದ್ರೀಕೃತಗೊಳಿಸೋದು ಧ್ಯಾನ ಯೋಗ. ನಾವು ಎಲ್ಲ ಮಾಡಿ ಸಾಕಾದಾಗ ಸಾಕಿನ ಪರಮಾತ್ಮನೇ ನೀನೇ ಏನು ಮಾಡ್ತಿ ಮಾಡಂತ ಒಮ್ಮೊಮ್ಮೆ ಅರ್ಪಣೆ ಮಾಡ್ತೀವಲ್ಲ, ಅದು ಸಮರ್ಪಣಾ ಯೋಗ. ಹೀಗೆ ಯೋಗ ಅನ್ನೋದು ಭಗವದ್ಗೀತೆಯಲ್ಲಿ 18 ಅಧ್ಯಾಯದಲ್ಲಿ ಕೂಡ ಇದೆ. ಯೋಗ ಜೀವನವೇ ಒಂದು ಯೋಗ. ನೀವು ಇಲ್ಲಿ ಬಂದಿರೋದು ಒಂದು ಯೋಗ. ಎಲ್ಲಕ್ಕೂ ಒಂದು ಯೋಗ ಇದ್ದಾಗ ಮಾತ್ರ ಕಾರ್ಯಗಳು ಸಾಗ್ತಿವೆ, ಅದು ಶುಭಯೋಗ. ಅಂಥ ಯೋಗವನ್ನು, ಅದು ದೈವಿ ವಿದ್ಯೆಯನ್ನು, ದೈವಿ ಸ್ಪರ್ಶವಾದಂಥ ವಿದ್ಯೆಯನ್ನು ನಾವು ಸ್ವಲ್ಪ ಸ್ವಲ್ಪ ಮಾಡೋದ್ರಿಂದ ನಮ್ಮ ಜೀವನ ಸುಂದರ ಆಗ್ತದೆ. ಅದಕ್ಕಾಗಿ ಓಂ ಅನ್ನೋದು ಧ್ಯಾನ. ಓಂ ಅಂತ ಯಾಕೆ ಉಚ್ಚಾರಣೆ ಮಾಡ್ತೀವಿ? ಈಗ ನೀವು ದೇವಸ್ಥಾನದಲ್ಲಿ ಹೋದ ತಕ್ಷಣ ಗಂಟೆ ಬಿಡ್ತೀರಿ, ಅದ್ರಾಗ ಒಂದು ನಾದ ಬರ್ತದೆ, ಓಂ ಅಂತ ಬರ್ತದೆ. ಅದು ಭಾಳತ್ತು ಕಂಪನ ಇರ್ತದೆ. ಹಾಗೆ ಓಂ ಅನ್ನೋದು ಕಂಪನ ನಮ್ಮ ಮಸ್ತಿಷ್ಕದಲ್ಲಿ ಆದಾಗ ಒಂದು ಗ್ರಂಥಿ ಏನು ಇದಾಗ್ತದಂದ್ರೆ ಒಂದು ಕೆಮಿಕಲ್ ನಿರ್ಮಾಣ ಆಗ್ತದೆ, ಉತ್ಪನ್ನ ಆಗ್ತದೆ. ಅದು ಇಡೀ ಶರೀರಕ್ಕೆ ಏನು ಮಾಡ್ತದಂದ್ರೆ ಸಂತುಲನಗೊಳಿಸ್ತದೆ, ಸಮಾಧಾನಗೊಳಿಸ್ತದೆ. ಅಷ್ಟೇ ಅಲ್ಲ, ಮಾನಸಿಕವಾಗಿ ಶಾಂತಿ ಸಿಗುತ್ತದೆ. ಈಗ ನಾವು ಇಲ್ಲಿ ಬಂದು, ಈಗ ಇಲ್ಲಿ ಬಂದಿರಿ, ಈಗ ಇಷ್ಟು ಜನ ನೀವು ಎಲ್ಲ ಶಾಂತವಾಗಿ ಕುಳಿತಾಗ ಪಕ್ಷಿಗಳದ್ದು ಒಂದೊಂದು ನಾದ ಕೇಳ್ತದ, ಇಲ್ಲಿ ಗಾಳಿಗೆ ಒಂದಷ್ಟು ನಾದಗಳು ಕೇಳ್ತವ, ಎಲ್ಲ ಕಡೆ ನಾದಗಳೇ ಅದಾವ. ನಾದ ಅಂತನ್ನೋದು ಉಸಿರಾಟದಲ್ಲಿಯೂ ಅದ, ಗಾಳಿಯಲ್ಲಿಯೂ ಅದ, ಸೂರ್ಯನ ಕಿರಣದಲ್ಲಿಯೂ ಅದ. ಇಲ್ಲಿ ನೀವು ಸುಮ್ಮನೆ ಕುಂತಾಗ ಏನು ಧ್ವನಿ ಇಲ್ಲ, ಗಾಳಿಯಾಗ ಒಂದು ನೀರು ಹರಿದಂಗೆ ಧ್ವನಿ ಬರ್ತದೆ ಇಲ್ಲಿ. ಅದು ಒಂದು ಓಂ ನಾದನೆ. ಅಂದ್ರೆ ಓಂ ಅನ್ನೋದು ಎಲ್ಲದರಲ್ಲಿ ತುಂಬಿದೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಷ್ಟು ಧರ್ಮಗಳಿವೆ, ಎಲ್ಲ ಧರ್ಮಕ್ಕೆ ಮೂಲ ಯಾವುದಂದ್ರೆ ಓಮ ಇದೆ. ಜೀವನ ಆರಂಭ ಆಗೋದು ಓಂದಲ್ಲೇ, ಮಧ್ಯದಲ್ಲಿರೋದು ಓಮನೆ, ಅಂತಿಮದಲ್ಲಿ ಕೂಡ ಓಮ. ಅದಕ್ಕಾಗಿ ಎಲ್ಲರೂ ಒಂದು 3-5 ಸಲ ಓಂ ಉಚ್ಚಾರಣೆ ಮಾಡೋಣ. ನೇರವಾಗಿ ಕುಳಿತುಕೊಳ್ಳಿ, ಉಸಿರು ದೀರ್ಘ ತುಂಬಿಕೊಳ್ಳಿ, ಜೋರಾಗಿ ಉಚ್ಚಾರಣೆ ಮಾಡೋಣ ಎಲ್ಲರೂ. ಸ್ಟಾರ್ಟ್. ಮಾ ಹೆಚ್ಚು ಬರ್ಬೇಕಂದ್ರೆ ಮಸ್ತಿಷ್ಕ ಕಂಪನ ಮಾಡ್ತದ. ಇನ್ನೊಮ್ಮೆ ಉಸಿರು ತುಂಬ್ರಿ. ಸ್ಟಾರ್ಟ್. ಜೋರ್ ಬರಲಿ ಆವಾಜ್. ಲಾಸ್ಟ್ ಇನ್ನೊಮ್ಮೆ ಉಸಿರು ತುಂಬಿಕೊಳ್ಳಿ. ಸ್ಟಾರ್ಟ್. ಓ ಶಾಂತಿ ಶಾಂತಿ ಶಾಂತಿ. ಕೈಲಿ ಬದಿಗಿಡ್ರಿ ನೆಲದ ಮ್ಯಾಗ, ನಿಧಾನ ಉಸಿರು ಬಿಡ್ತಾ ಹಣೆ ನೆಲ ಕಚ್ರಿ.
ಎಲ್ಲಾರ್ದು ಹಣೆ ಹತ್ತದ, ಒಂದಿಬ್ಬರು ಬಿಟ್ಟು.
ಅದು ನಾನೇ.
ಚಲೋ.
ಇಲ್ಲಿ ನಾನೊಬ್ಬ.
ಹಾಂ, ಹಣೆ ನೆಲಕ್ಕೆ ಹತ್ತಿತ್ತಂದ್ರೆ ಫ್ಲೆಕ್ಸಿಬಲ್ ಅದ್ರಿ ಅಂತ ನೀವು, ಆರೋಗ್ಯ ಚಲೋದಂತ. ಯಾರಿಗೆ ಹತ್ತಲ್ಲ ಅಂದ್ರೆ ಅವ್ರು ಸ್ವಲ್ಪ ಎಲ್ಲೋ ಹೊಟ್ಟೆ ಹೆಚ್ಚಾಗಿದೆ ಅಂತ. ಹಾಂ, ಮತ್ತೆ ಹೇಳ್ರಿ, ಮತ್ತೊಮ್ಮೆ ಸಾವಕಾಶ ಉಸಿರು ಬಿಡ್ತಾ ಇನ್ನೊಮ್ಮೆ ಪ್ರಯತ್ನ ಮಾಡಿ. ಹಾಂ, ಕೈ ಇಷ್ಟಿಡ್ರಿ. ಈಗ ನೀವು ಕುಳಿತಲ್ಲೇ ನಮ್ಮ ಹೊಟ್ಟೆ ಕಡಿಮೆ ಆಗಬೇಕು, ಇನ್ಸುಲಿನ್ಸ್ ಚೆನ್ನಾಗಿ ಇದಕ್ಕೆ ಕೆಲಸ ಮಾಡಬೇಕು, ಜೀರ್ಣಕ್ರಿಯೆ ಹೆಚ್ಚಾಗಬೇಕು. ಹಾಗಾದ್ರೆ ಏನು ಮಾಡೋದು? ಯೋಗ ಅಂದರೆ ಮೊದಲು ಬೀಸ್ತಿದ್ವಿ, ಕುಟ್ತಿದ್ವಿ, ಅವೆಲ್ಲ ಈಗ ಇಲ್ಲಲ್ಲ. ಇಲ್ಲೇ ಕುಂತಲ್ಲೇ ನೋಡ್ರಿ, ಬಲಗಡೆಯಿಂದ ಹಿಂಗೆ ಮಾಡಿ ಹೊಟ್ಟೆಗೆ ಏನು ಮಾಡ್ತದೆ? ಸ್ಥೂಲತೆ ಕಡಿಮೆ ಮಾಡ್ತದೆ. ಯೋಗ ಅಂದರೆ ದೊಡ್ಡದಲ್ಲ, ಕುಂತಲ್ಲೇ ಕೈ ಹಿಂಗಿಟ್ಟು ಹಿಂಗೆ ಒಂದು 5 ಸಲ ಸುತ್ತಾ ಇರ್ರಿ, ಸರ್ಕಲ್ ದೊಡ್ಡದು ಮಾಡ್ತಾ ಇರ್ರಿ, ಅನಿಸ್ತದ ಹೊಟ್ಟೆಗೆ ಪರಿಣಾಮ. ಇದನ್ನ ಅಪೋಸಿಟ್ ವಿರೋಧ ದಿಶೆಯಲ್ಲಿ ಮಾಡ್ತಾ ಇರ್ರಿ. ಅಜ್ಜಿ ನಗತಾರ ಅಲ್ಲೇ ಕುಂತಲ್ಲಿ. ಹಾಂ, ರಿಲ್ಯಾಕ್ಸ್. ಕೈ ಹೀಗಿಡ್ರಿ, ನಿಧಾನ ಕೈ ಹಿಂದೆ ತಗೋರಿ. ಸ್ವಲ್ಪ ಉಸಿರು ತಗೊಳ್ತಾ ತಗೊಳ್ತಾ ನಿಧಾನ ತಗೋಬೇಕು. ಇದರಿಂದ ಏನಾಗ್ತದಂದ್ರೆ ಹೃದಯದ ಆರೋಗ್ಯಪೂರ್ಣವಾಗಿರ್ತದೆ. ಮತ್ತೆ ಉಸಿರು ಬಿಡ್ತಾ ಬಿಡ್ತಾ ಹಿಂಗೆ ಕೈ ಕೂಡಿಸ್ರಿ. ಮತ್ತೆ ಉಸಿರು ತಗೊಳ್ತಾ ತಗೊಳ್ತಾ ಈ ಕೈ ಹಿಂದೆ ಕಟ್ರಿ. ಕೈ ಹಿಂದೆ ಕಟ್ಟಕ್ಕಾಗ್ತದ ನೋಡ್ರಿ ಹಿಂಗ. ಕೈ ಮೇಲೆ ಹತ್ರಿ. ಹಾಂ, ಕೈ ಅಲ್ಲೇ ನಿಮ್ಮ ಮೇಲೆ ಹತ್ರಿ ನೋಡ್ರಿ. ಹಾಂ, ಮತ್ತೆ ನಿಧಾನ ಕೈ ಮೇಲೆ ಹತ್ತ ಹಣೆ ನೆಲಕ್ಕತ್ರಿ. ಹಣೆ ನೆಲಕ್ಕೆ, ಕೈ ಮೇಲೆ. ಅಲ್ಲಿ ಮಾಡ್ಯಾರ ನೋಡ್ರಿ ಸರ್, ಅವ್ರ ಹೆಸರೇನಲ್ಲ? ಹಾಂ, ಅವ್ರು ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಹಾಂ, ಮತ್ತೆ ನಿಧಾನ ವಾಪಸ್ ಬರ್ರಿ. ಕೈ ಹಿಂಗೆ ಮುಂದಕ್ಕೆ ತಗೊಂಬರ್ರಿ. ಹಾಂ, ಕೈ ಹಿಂಗೆ ಅಗಲ್ ಮಾಡಿ, ಹಿಂಗೆ ಕೈ ಅಳಗಾಡ್ಸಂಗ. ಹಾಂ, ನಿಧಾನ ಕೈ ಮೇಲೆ ಹತ್ರಿ. ಕೈ ಮೇಲೆ, ಕೈ ಬಡಿಸಿ ಹಿಂಗೆ ಹತ್ರ ಮೇಲೆ ಬಲಕ್ಕೆ ಬಳಸಿ, ನಿಮ್ಮ ಎಡಗಡೆ, ನಿಮ್ಮ ಬಲಗಡೆ. ನಿಧಾನ ಕೈ ಮೇಲೆ ನೋಡ್ರಿ ಹಿಂಗ, ಕೈ ಮೇಲೆ ಹಿಂದಕ್ಕೆ ನೋಡ್ರಿ. ಸ್ವಲ್ಪ ಹೊತ್ತು ನಿಲ್ರಿ ಈಗ. ಇದರಿಂದ ಕುತ್ತಿಗೆ ನೋವು ಕಡಿಮೆ ಮಾಡ್ತದ, ಥೈರಾಯ್ಡ್ ನೋವು ಕಡಿಮೆ ಮಾಡ್ತದ, ರಿಲ್ಯಾಕ್ಸ್ ಆಗ್ತದೆ. ಹಾಂ, ಮತ್ತೆ ಸಾವಕಾಶ ಕೈ ಮೇಲೆ ಹತ್ರಿ, ಮುಂದೆ ಬನ್ನಿ, ಕೈ ಹೀಗೆ ಕಟ್ರಿ, ಹಿಂಗೆ ತಗೊಳ್ರಿ ಕೈ, ನಿಧಾನ ಹಿಂಗೆ ತಿರುವ್ರಿ, ಮತ್ತೆ ಹಿಂಗೆ ವಾಪಸ್ ಬನ್ನಿ, ಮತ್ತೆ ಹೀಗೆ ಕೈ ಹೀಗ್ರಿ, ಹಿಂಗೆ ಗೋಲಾಕಾರ ತಿರುಗ್ತಾ ಹೋಗ್ರಿ. ಕೈ ನೋಡಿ ಯಾಕೆ ನೀವು ಬಾಯಿಗೆ ಹಾಕ್ತಿತ್ರಿ? ಹಾಂ ಹಾಂ, ಕೈ ಹೀಗಿಡ್ರಿ, ಬರೀ ಹಿಂಗೆ ಸೊಂಟ ಒಂದು ಗೋಲಾಕಾರ ತಿರುಗಾಗ್ತದೆ ನೋಡ್ರಿ.
ಹಾಂ, ಹಿಂಗ ಆಗ್ತದ ನೋಡಿ, ಪ್ರಯತ್ನ ಮಾಡ್ರಿ. ಹಾಂ, ಸರಿಲ್ಲ. ಕೈ ನಮಸ್ಕಾರ ಮಾಡ್ರಿ. ಮಾಡಿದ್ರೆ ಬಲಕ್ಕೊಳ್ಳಿ ಮಾಡಿದ್ರೆ ನಮಸ್ಕಾರ ಮಾಡಿ. ಬಲಕ್ಕೆ ನೋಡಿ, ಎಡಗಡೆ, ಬಲಗಡೆ.
ಆಯ್ತು ಅಕ್ಕ, ಅಕ್ಕ, ನಮಸ್ಕಾರ.
ಹಾಂ, ಸೀದಾ ಕೈ ಹೀಗಿಡ್ರಿ. ಕೈ ಮೇಲೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಶಿವಶಂಭೋ ಶಂಕರ ಮಹಾದೇವ್, ಭಂ ಭಂ ಭೋಲೆ, ಭಂ ಭಂ ಭೋಲೆ, ಭಂ ಭಂ ಭೋಲೆ. ಸೀದಾ ಸೀದಾ ಕೊಡಿ, ಸೀದಾ ಕೊಡಿ ಬಾಯಿ. ಕೈ ಹೀಗಿಡ್ರಿ. ನಾಲಿಗೆ ಪೂರ ಚಾಚಿ ಉಸಿರು ಹೊರಗೆ ಹಾಕೋದು. ಇದರಿಂದ ಏನಾಗ್ತದ? ಗಂಟಲು ನೋವು ಕಡಿಮೆ ಮಾಡ್ತದ ಮತ್ತು ಥೈರಾಯ್ಡ್ ನೋವು ಕಡಿಮೆ ಮಾಡ್ತದ ಮತ್ತು ಬಾಯಿಯ ಇದು ವಾಸನೆ ಹೋಗ್ತದೆ. ಹಿಂಗೆ ಇದು ಅವಾಜ್ ಮಾಡಲ್ಲ, ಅವಾಜ್ ಮಾಡೋಂಗನು ಮಾಡ್ಬೋದು. ಈಗ ನೀವು ನಗೋರದ್ರಲ್ಲ, ನಗೋದು ಎಷ್ಟು ನಗತ್ರ ನೋಡ್ತೀವಲ್ಲ. ನಗೋದ್ರಾಗ ಹೆಂಗಂದ್ರೆ ಹಿಂದಕ್ಕೆ ಹಿಂಗೆ ಕೈ ಮಾಡಿ ಎಷ್ಟೊತ್ತು ನಗ್ಬೇಕು ಹಿಂಗೆ ನೋಡ್ರಿ. ಹಾಂ, 1 2 3. ಲಾಸ್ಟ್ ಇನ್ನೊಮ್ಮೆ. 1 2 3. ಸೀದಾ ಕೊಡಿ, ಸೀದಾ ಕೊಡಿ.
ಕೈ ಮೇಲೆ, ಕೈ ಕೆಳಗೆ. ಈಗ ಕೈ ಮೇಲೆ ಹೋದಾಗ ಸೋ ಅನ್ನೋದು. ಸೋ ಹಮ್.
ಸೋ. ಹಮ್.
ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್. ಕೈ ಸೀದಾ ಇರ್ಬೇಕ್ರ ಮೇಲೆ. ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್.
ಹಮ್.
ಸೋ. ಹಮ್. ಸೋ. ಹಮ್.
ಹಮ್.
ಅದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತಾರೆ. ಸೋ.
ಸೋ.
ಹಮ್.
ಹಮ್.
ಸೋ.
ಸೋ.
ಹಮ್.
ಹಮ್.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಕೈ ಹಿಂಗಿಡ್ರಿ. ಕೈ ಯಾರು ನೆಲಕ್ಕೆ ಹಚ್ಚಂಗಿಲ್ಲ ಹೇಳ್ಬೇಕು. ಹಿಂಗೆ ಕೈ ನೆಲಕ್ಕೆ
ಎದೊಳ್ಬಾರ್ದು. ಹಿಂಗ.
ಕುಂತ್ರೆ ಹೆಂಗ?
ಕುಕ್ಕರಲ್ಲಿ.
ಕೈ ನೆಲಕ್ಕೆ ಹಚ್ಚಬಾರ್ದು. ಕೈ ನೆಲಕ್ಕೆ ಹಚ್ಚಲಾರ್ದಂಗೆ ಹೇಳೋದು. ಸ್ವಲ್ಪ ಸ್ವಲ್ಪ ಹಿಡ್ಕೊಂತವ್ರಿ. ಕೈ ಮೇಲೆ ಎತ್ರಿ. ಮತ್ತೆ ಸಾವಕಾಶ ಕೂಡ್ರಿ. ಕೈ ನೆಲಕ್ಕೆ ಹಚ್ಚಲಾರ್ದಂಗೆ ಕೂಡ್ಬೇಕು. ಕೈ ನೆಲಕ್ಕೆ ಹಚ್ಚಂಗಿಲ್ಲ. ಮತ್ತೆ ಕಾಲು ಹಿಂಗಿಡ್ರಿ. ಸಾವಕಾಶ ಹಿಂಗೆ ಹೇಳೋದು. ಕೈ ನೆಲಕ್ಕೆ ಹಚ್ಚಲಾರ್ದು. ಕೊಡ್ರಿ ಈಗ. ನಿಧಾನ ಕೈ ಮೇಲೆ ನೋಡ್ರಿ, ನಾ ಹೇಗೆ ಕೂತೀನಿ. ಕೈ ಕೆಳಗೆ, ಕೈ ಮೇಲೆ.
ಏ ಶ್ರಾವಣ, ಹಂಗಲ್ಲ, ಹಿಂಗ.
ಕೈ ಕೆಳಗೆ. ಮೊಣಕಾಲು ಹಚ್ಚಲಾರ್ದ ಹಣೆ ನೆಲಕ್ಕೆ ಹಚ್ಚಂಗ. ಮೊಣಕಾಲು ನೆಲಕ್ಕೆ ಹಚ್ಚಂಗಿಲ್ಲ. ಹಿಂಗೆ ಹಣೆ ನೆಲಕ್ಕೆ ಹಚ್ಚ.
ಏ ಸದಣ, ಹಂಗಲ್ಲ, ಹಿಂಗೆ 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 ಇರ್ಬೇಕು.
ಸಾವಕಾಶ ಹೇಳ್ರಿ. ಮತ್ತೆ ಸಾವಕಾಶ ಹೇಳ್ರಿ. 1, 2, 3. ಕೈ ಮೇಲೆ.
ಮಾಡು ಮಾಡು ಶ್ರಾವ್ಯ.
4, 5, 6. 1, opposite. 2, 3, 4, 5, 6. ಬಲಗಾಲ್ ಮುಂದಾಕ್ರಿ. 1, ಬಲಗಾಲ್ ಮುಂದೆ. 2, ಬಾಗ್ಬೇಕು, ಬೆಂಡ್ ಮಾಡ್ಬೇಕು. 3.
ಹಿಂದಕ್ಕೆ ಬ್ಯಾಗ್ರಿ.
ಏಯ್.
4 5 6 1 ಎಡಗಾಲ್ ಮುಂದೆ. 2
ತಗ.
3 4 5 6 1. ನೋಡಿ, ಬ್ಯಾಲೆನ್ಸ್.
ಸಿಕ್ಕ.
2 ಅಪೋಸಿಟ್. ಕಾನ್ಸಂಟ್ರೇಷನ್ಸ್, ಏಕಾಗ್ರತೆ. 3 4 1 2 3 4. ಹಾಂ, 1
ಏ ಸದಣ್ಣ.
2 3 4 5 6 7 8. Relax. 1 ಕಾಲಾಗಲ್ಲ.
ಸದಣ್ಣ.
2 ನೋಡಿ,
ತಾತ.
ಮೊಣಕೈ ನೋಡಿ ಹಿಂಗೆ.
ಸದಣ್ಣ. ಮಾಡಕ್ಕೆ.
3
ನೋಡಲ್ಲ.
4.
ಏ ಎದ್ದೋಳ ಸರ.
ಆರಾಮಿಲ್ಲ ನೋಡಿ. 1 2 ನೋಡಿ. 3 4.
ಸದಣ್ಣ.
ಹಾಂ, ಪ್ರೆಸ್ ಮಾಡಿ.
ನಾನು ನೀಟಾಗಿ ಮಾಡ್ತೀನಿ.
ಹಾಂ, ಲಾಸ್ಟ್. ಸೊಂಟ ನೋವು ಕಡಿಮೆ ಆಗ್ಬೇಕು. ಎದ್ದಿಲ್ಲ.
ಎದ್ದೇಳು ಎದ್ದೇಳ.
1 2. ಬೆನ್ನು ನೋವು ಕಡಿಮೆ ಮಾಡೋದು ಇದು.
ಏ ಕೈ ಇಳ್ಕ ಸರ.
ಹಾಂ, ಅಜ್ಜನ ನಗ್ತಾರ.
ಇದೆಲ್ಲ ಮಾಡಕ್ಕ.
ಸ್ವಾಮಿಗಳು ಏನೋ ಹೊಸ ಹೊಸ ಮಾಡಿಸ್ತಾರೆ. ಹಾಂ,
ಈಗ ಮೊಣಕಾಲು.
ಅವ್ರ ಮಂಡಿ ನೋವು ಅಂತ ಅವ್ರಿಗೆ. ಮಂಡಿ ಮೇಲೆ ಇಟ್ಬಿಟ್ಟದ.
ಸದಣ್ಣ.
1 2.
ಏ ಅಕ್ಕ, ಉಲ್ಟ ತೆಗ್ಸಿಲ್ಲ.
ಉಲ್ಟಾ. 1.
ಸದಣ್ಣ ಸರ ಹಿಂಗೆ.
ಕೂಡ್ಬೇಕು ಹಾಗೆ.
ಅಯ್ಯಪ್ಪ.
ಹ್ಞೂ,
ಸದಣ್ಣ, ಏ ಹಂಗಲ್ಲ.
ನೋಡಿ, ಕೈ ಮೇಲೆ.
ಏ ಅಷ್ಟೇ ಸದಣ್ಣ.
1 2, 3, 4, 5, 6. 1 ಸಾಕ. 1 2 ಕೊಡ್ರಿ ಹಿಂಗ.
ಮಾಡಿ ಮಾಡಿ.
ನೋಡಿ, 1 2.
ಬ್ಯಾಲೆನ್ಸ್ ಮಾಡ್ತೀನಿ.
ಬ್ಯಾಲೆನ್ಸ್ ಯಾರು ಮಾಡ್ತಾರೆ ನೋಡ್ರಿ. ಹಾಂ ಹಾಂ, ನೋಡಿ ಮಾಡಿದ್ರೆ ನೋಡು.
ಸದಣ. ಆಗಲ್ಲ, ಬೇಡ ಕುತ್ಕೋ.
ಹಿಂಗೆ ಕುಂತ್ರೆ, ಹಾಂ, ಹಿಂಗೆ ಕೊಡ್ರಿ. ಊಟ ಆದ್ಮೇಲೆ ಹಿಂಗೆ ಕುಂತ್ರೆ ಹಸಿವು ಆಗ್ತದ, ಪಚನ ಚಲೋ ಆಗ್ತದ, ಮೊಣಕಾಲು ನೋವು ಬರಲ್ಲ. ಇದನ್ನು ರೂಢಿ ಮಾಡಬೇಕು. ಆ ಬಳಿಕ ಶುಗರ್ ಇದ್ದವರು ಕೈ ಮುಷ್ಟಿ ಮಾಡಿ ಹಿಂಗೆ ಕೈ ಇಟ್ಟು ಉಸಿರು ತಗೊಂಡು ಉಸಿರು ಬಿಡ್ತಾ ಹಿಂಗೆ ಮುಂದಕ್ಕೆ ಮಾಡೋದು, ಶುಗರ್ ಕಡಿಮೆ ಮಾಡ್ತದೆ. ಒಂದು 4 ಸಲ ಮಾಡ್ಬೇಕ್ರಿ ಹಿಂಗೆ. ವಾಪಸ್ ಬರೋದು. ಕೈ ಮುಷ್ಟಿ ಮಾಡ್ಬೇಕ್ರಿ ಹಿಂಗೆ. ಮುಷ್ಟಿ ಮಾಡಿ ಇಲ್ಲಿ ನಾವಿಗೆ ಹೊಟ್ಟೆ ಕೆಳಗೆ ಇಟ್ಕೊಂಡು ಉಸಿರು ಬಿಡ್ತಾ ಬಿಡ್ತಾ
ಹಿಂಗೆ ಮಾಡು ಸಿಂಚಕ ಮಾಡು.
ಒಂದು 4 ಸಲ ಕೈ ಮೇಲೆ ಕಟ್ರಿ, ಕೈ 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 ಕಟ್ರಿ, ತಿಲುಕ್ತವ.
ಅಕ್ಕ ಇಲ್ಲಿ ಇತ್ತೆ ಇತ್ತೆ
ಸಿಕ್ಕದೇ ಇರೋದು.
ಅಪೋಸಿಟ್.
ಇಲ್ಲಿ ಸದಣ.
ಹ್ಞೂ ಹಣೆ ನೆಲ್ಕತ್, ಹಣೆ ನೆಲಕ್ಕೆ. ಹ್ಞೂ ಕೊಡ್ರಿ.
ಸಿಂಚಕ.
ಇದ್ರೆ ಮಾಡಿ. 1, ಅದು ಹಂಗೆ ಇರ್ಬೇಕು. 2, 3,
ಇಷ್ಟೇ ಕಣ.
4
ಕಾಲಲ್ಲೇ
ಮಾಡಿದ್ರೆ 1.
ಪ್ಯಾಂಟ್ ಭಾಳ.
ಲಾಸ್ಟ್ ಯಾರು ಮಾಡ್ತಾರೆ ನೋಡೋಣ. 2,
ಮಾಡಿ.
3.
ಉಯ್.
ಕಾಲು ಹಿಡ್ಕೋ, ಪ್ರಯತ್ನ ಮಾಡಿ ನೋಡಿ.
ಇಲ್ಲಿ ಸದಣ ಮಾಡ ಮಾತಾಡ್ತೀನಿ.
1 2 3.
ವೈಡ್ ಕತ್ತ, ವೈಡ್ ಕತ್ತ.
ಹಾಂ, ಸೀದಾ ಕೊಡ್ರಿ.
ಒಬ್ರು ಒಂದಿನ ಅಭ್ಯಾಸ ಮಾಡಿಲ್ದಿದಾರ ಸ್ವಾಮೀಜಿ.
ಎಲ್ಲ ಮಾಡಿದ್ರೆ ಆದ್ರೆ ಎಲ್ಲರೂ ತಮ್ಮ ಪ್ರಯತ್ನ ಮಾಡಿದ್ರೆ ಅವ್ರು. ಹಾಂ, ಸೀದಾ ಕೊಡ್ರಿ, ಸಾಕು.
ಜಯನು ಹಂಗ್ಲ ಬಿಡು.